ಹಾಯ್ ವೀಕ್ಷಕರೇ, ನೀವೇನಾದರೂ ಹಣಕಾಸಿನ ಸಮಸ್ಯೆ ಹೊಂದಿದ್ರೆ, ದುಡಿದ ಹಣ ನಿಮ್ಮಲ್ಲಿ ನಿಂತು ಶ್ರೀಮಂತರಾಗಲು ನೀವು ಬಯಸಿದರೆ, ನಾವು ಹೇಳುವ ಈ ಒಂದು ಉಪಾಯವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿ ಜೀವನದಲ್ಲಿ ಯಶಸ್ಸನ್ನು ಗಳಿಸಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ಮಾಹಿತಿ ನೀಡಲು ನಮಗೆ ಬೆಂಬಲ ನೀಡಿ ಅಂತ ಹೇಳ್ತಾ ಇಂದಿನ ವಿಷಯಕ್ಕೆ ಬರೋಣ. ವೀಕ್ಷಕರೇ, ನೀವು ಆರ್ಥಿಕವಾಗಿ ಸ್ಥಿತಿವಂತರಾಗಬೇಕು ಅಂದರೆ ಈ ಒಂದು ಉಪಾಯವನ್ನು ಮಾಡಿಕೊಳ್ಳಿ. ಲವಂಗದಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಇದನ್ನು 3 ಶುಕ್ರವಾರಗಳ ಕಾಲ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎದುರಾದಂತಹ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರಗಳು ಕೂಡ ಬೇಗನೆ ಪರಿಹಾರವಾಗ್ತದೆ. ವೀಕ್ಷಕರೇ, ನೀವು ಈ ಪರಿಹಾರ ಮಾಡಲು ಇಚ್ಛೆ ಹೊಂದಿದ್ರೆ ಮೊದಲಿಗೆ ಏನು ಮಾಡಬೇಕು ಅಂದರೆ 3-4 ಲವಂಗಗಳನ್ನು ತೆಗೆದುಕೊಳ್ಬೇಕು. ಇದನ್ನು ಕೆಂಪು ಬಟ್ಟೆಯಲ್ಲಿ ಗಂಟನ್ನು ಕಟ್ಟಬೇಕು. ಶುಕ್ರವಾರದ ದಿನ ನೀವು ಮಲಗುವ ನಿಮ್ಮ ದಿಂಬಿನ ಕೆಳಗಿರಿಸಿ ಮಲ್ಕೋಬೇಕು. ಮರುದಿನ ಈ ಲವಂಗವನ್ನು ಅರಳಿ ಮರದ ಬುಡಕ್ಕೆ ಹಾಕಬೇಕು. ನಿಮಗೆ ಸಾಧ್ಯವಾದಲ್ಲಿ ಶನಿವಾರದ ದಿನ ತಲೆ ದಿಂಬು ಕೆಳಗಿನ ಈ ಲವಂಗವನ್ನು ಸೂರ್ಯೋದಯಕ್ಕೂ ಮೊದಲೇ ಅರಳಿ ಮರದ ಬಳಿ ಹಾಕಿ ಬಂದರೆ ಮತ್ತಷ್ಟು ಕೂಡ ಒಳ್ಳೆಯದು. ಈ ಕಾರ್ಯವನ್ನು ಮಾಡಿದ ನಂತರ ನೀವು ಮನೆಗೆ ಬಂದು ಮನೆಯನ್ನು ಶುದ್ಧಗೊಳಿಸಿ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಕೂಡ ಮಾಡಿ. ಇದೇ ರೀತಿ ನೀವು 3 ಶುಕ್ರವಾರಗಳ ಕಾಲ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವು ಹಂತ ಹಂತವಾಗಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಹಣಕಾಸಿನ ತೊಂದರೆಗಳು, ಇಲ್ಲವೇ ನೀವು ಕೊಟ್ಟ ಹಣ ನಿಮಗೆ ವಾಪಸ್ ಬರ್ತಾ ಇಲ್ಲ ಅಂತ ಇದ್ದರೆ, ನೀವು ದುಡಿದ ಹಣ ಸುಖ ಸುಮ್ಮನೆ ಖರ್ಚಾಗ್ತಿದ್ರೆ, ಹಣದ ಉಳಿತಾಯ ಮಾಡಲು ಆಗ್ತಾ ಇಲ್ಲ ಅಂದರೆ ಈ ಲವಂಗದ ಪರಿಹಾರದಿಂದ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬೋದು. ಇನ್ನು ಹೀಗೆ ಪರಿಹಾರದಿಂದ ಆರ್ಥಿಕ ಸಮಸ್ಯೆ ಜೊತೆಗೆ ಆರೋಗ್ಯ ವೃದ್ಧಿಯು ಕೂಡ ಆಗ್ತದೆ. ನೀವು ಉಸಿರಾಟಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಎದುರಿಸ್ತಿದ್ರೆ ಅದು ಕೂಡ ನಿವಾರಣೆ ಆಗಲಿದೆ. ಸ್ನೇಹಿತರೇ, ನೋಡಿದ್ರಲ್ಲ, ಇದೇ ತರಹದ ಪ್ರತಿದಿನದ ಜೀವನಕ್ಕೆ ಸಹಾಯಕವಾಗುವ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.